ಯತ್ನಾಳ್ ವಿರುದ್ಧ ಸಚಿವರ ಪತ್ನಿಯಿಂದ ಎಫ್ಐಆರ್ ವಿಚಾರ. ಕಾಂಗ್ರೆಸ್ ಮನೆಯಲ್ಲಿ ಅರ್ಧ ಪಾಕಿಸ್ತಾನ ಅಂತ ಹೇಳಿದ್ದು ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡ ಯತ್ನಾಳ್. ಮೋದಿ ಫೋಟೋ ಹಾಕೋದಕ್ಕೆ ಯಾರದ್ದೂ ತಕರಾರಿಲ್ಲ, ಮೋದಿ ಫ್ಯಾನ್ ಇದ್ದೇನೆ ಅಂದ್ರೆ ನಾನೇನೂ ಮಾಡಕ್ಕಾಗಲ್ಲ. ಈಶ್ವರಪ್ಪ ಪರ ಬ್ಯಾಟ್ ಬೀಸಿದ ಶಾಸಕ ಯತ್ನಾಳ್. ಸಕ್ಕರೆ ನಾಡಿನಲ್ಲಿ ರಂಗೇರಿದ ರಾಜಕೀಯ ಅಖಾಡ. ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ ಎಚ್ಡಿಕೆ, ಅತ್ತ ಕೆಆರ್ಪೇಟೆಯಲ್ಲಿ ನಿಖಿಲ್ ಪ್ರಚಾರ. ಕಾಂಗ್ರೆಸ್ನಿಂದಲೂ ಅತ್ತ ಭರ್ಜರಿ ಕ್ಯಾಂಪೇನ್. ಹಾಸನದಲ್ಲಿ ಪ್ರಜ್ವಲ್ ಶ್ರೇಯಸ್ ಮಧ್ಯೆ ನೇರ ಹಣಾಹಣಿ. ಜೆಡಿಎಸ್ ಭದ್ರಕೋಟೆಯನ್ನ ಉಳಿಸಿಕೊಳ್ಳಲು ದಳಪತಿಗಳ ಕಸರತ್ತು ಎಂದು ಎನ್ಡಿಎ ಅಭ್ಯರ್ಥಿ ಪರ ಎಚ್ಡಿಡಿ ಎಚ್ಡಿಕೆ ಪ್ರಚಾರ. ಮೋದಿ ರಾಜ್ಯ ಪ್ರವಾಸದಲ್ಲಿ ಮತ್ತೊಂದು ಬದಲಾವಣೆ. ಭಾನುವಾರ ಬೆಂಗಳೂರು ಬದಲು ಮೈಸೂರಲ್ಲಿ ಸಮಾವೇಶ. ಮಂಗಳೂರಿನಲ್ಲೂ ಭರ್ಜರಿ ರೋಡ್ ಶೋಗೆ ಪ್ಲಾನ್.